ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಕಂದ.
ತಾಯಿನ ಚಿಕ್ಕವರಿಗೆ ಬಿಸಿಲು ಹೊಡಿತಾ ಐತೆ ಮಟ್ ಮಟ್ ಮಧ್ಯಾಹ್ನ ಏನ್ ಮಾಡಪ್ಪ ಇವಾಗ್ಲೂ ಸ್ವಾಮಿ ಮಾಡ್ತಾರೆ ತಾಯಿ. ಇದು ಗಾಡಿ ರಿಪೇರಿ ಮಾಡಿಸ್ತಾ ಇದ್ದೀವಿ ಇಲ್ಲಿ ಭೀಮಸಾಗರದಾಗೆ.
ಕಂದ, ನಾನು ನಿಂಗೆ ಹೇಳಿಲ್ವ ನಾವು ಕಷ್ಟದ ಮೇಲೆ ಕಷ್ಟ ಕೊಡ್ತೀನಿ ಅಂತ.
ಓ ತುಲ್ ಕೊಟ್ಬಿಡು. ಏನ್ ಮಾಡಿದೀನಿ ಸ್ವಾಮಿ? ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ ಅಂತ ಯಾರ್ದಾನ ಇದು ಆಸ್ತಿ ಭಾಗ ಬರ್ಸ್ಕೊಂಡಿದ್ದೀನಿ.
ಹೈ ಮುಚ್ಚು ಮೈ ಮಧಾಂಧ. ಹಲೋ ಕಂದ,
ಹಲೋ ಹಲೋ ಹಾ
ಕಂದ, ನಂಜನಗೂಡಿಗೆ ಮಟನ್ ಚಿಕನ್ ತಿಂದೋಗಿ ತಪ್ಪಲ್ವನೋ?
ಅಯ್ಯೋ, ಇದು 100 ಸಲ ಅದನ್ನೇ ಹೇಳಿನಪ್ಪ ಇವ ನನ್ನ ಮಗ.
ಆ
ತಿಂದು ಪೂಜ್ಗೋ ಇಲ್ಲ, ಊಟ ಮಾಡ್ಕೊಂಡು ನಮ್ಮನೆಗೆ ಗಂಜಿ ಹಾಕೊಂಡು ಹೋಗಿದ್ದು. ಒಂದ್ ರಾತ್ರಿ ಅಲ್ಲೇ ಮಲ್ಕೊಂಡು ಸೊಳೆಗೆ ವಚನ ಸ್ನಾನ ಮಾಡ್ಕೊಂಡು ಬಾತ್ರೂಮ್ ಹೋಗ್ದಂಗೆ ಹೋಗಿದ್ದೆ.
ಆಯ್ತಪ್ಪ, ನೀನು ಮಾಂಸ ತಿಂದೋಗಿದ್ದು ಅದು ಅಪರಾಧ, ಅಪರಾಧ, ಅಪರಾಧ. ಅದಕ್ಕೆ ಶಿಕ್ಷೆ ಆಗಲೇಬೇಕು. ನಿಮ್ಮ ಮನೆ ಹಾಳಾಗಿ ಹೋಗ್ಲೇಬೇಕು. ಹಲೋ
ಹಲೋ
ಕಂದ, ಆ
ಹೇಳಿ.
ಅದಕ್ಕೆ ಶಿಕ್ಷೆ ಆಗಲೇಬೇಕು. ನೀನು ಮಟನ್ ತಿಂದು ನಂಜುಂಡೇಶ್ವರಂಗೆ ಹೋಗಿದ್ದಲ್ಲ, ನಿಂಗಿನ್ನೂ ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇರುತ್ತೆ.
ಹಾ ಹಾ ಬರ್ತಾ ಇರ್ತದಾ?
ಹಾಂ,
ಇದು ಟ್ರೈನಾಗ ಬರ್ತಾಯ್ತಾ, ಏರೋಪ್ಲೇನಾಗ ಬರ್ತಾಯ್ತಾ?
ಓ ಹಂಗ, ಆಯ್ತು ಬಿಡು.
ಮತ್ತೆ ಅಲ್ಲ, ಅಲ್ಲೇನೋ ಯಾರೋ ಹಿರಿಕರನ್ನ ಕೇಳ್ಬಿಟ್ಟು ಆಮೇಲೆ ಅಲ್ವರ ಸ್ವಾಮಿ ಪ್ರಸಾದ ತಿಂದಿತ್ತು.
ಹೌದಾ?
ಹಾ
ಓ ಹಾಂ
ಇದು ಹಿಂಗೆಲ್ಲ ಈ ನನ್ನ ಮಗನೇ ಒಂದ್ ಗಾಡಿ ಊಸ್ಬಿಡ್ತಾನೆ ಒಂದ್ ತಾಯಿನ ಹಾಕ್ಯಾಯ ಅಂತಂದ್ರೆ ನಮ್ಗೆ ಹಾಕಪ್ಪ.
ಕಂದ, ಏನು
ಇವಾಗ ಆಯ್ತು ತಪ್ಪು ಕೇಳ್ಕೊಂಬತ್ತೀವಿ ಹೋಗಿ
ಯಾವಾಗ?
ಸೋಮವಾರ.
ಸೋಮವಾರ. ನಿನ್ನ ಹೆಂಡ್ತಿಗೂ ನಿನಗೂ ದಾಂಪತ್ಯ ಹೆಂಗೈತೋ?
ಇದು ಏನು ಇಲ್ರ, ಅಷ್ಟೇ ಅಷ್ಟೇ. ಬಂದಿದ್ದೀರ ನೀವಿನ್ನ?
ಆ ಏನಪ್ಪ,
ಏನು ಇಲ್ಲ,
ಏನು ಅಂದೆ?
ಇಲ್ಲಿ ಯಾರೋ ಬರ್ತೀರಾ ಅಂತ ಅಂತ ಅಂದೆ.
ಹಾಂ, ಎಲ್ಲಿಗೆ?
ಊರಿಗೆ, ನಮ್ಮೂರಿಗೆ ಹೋಗಕ್ಕೆ.
ಹಾಂ, ಬರಲಾ?
ಒಳ್ಳೆ ಸ್ವಾಮಿ, ಒಳ್ಳೇದು.
ನೀನು ಬತ್ತೀಯ ದೇವಸ್ಥಾನಕ್ಕೆ? ಯಾವಾಗ ಹೋಗಿ ಬತ್ತೀಯ?
ನಾವು ಸೋಮವಾರ ಹೋಗ್ತೀವಿ ಸ್ವಾಮಿ.
ಯಾರ್ಯಾರು?
ನಾವಿನ್ನ ಮಾತಾಡಿ ಹೋಗ್ತೀವಿ ಸ್ವಾಮಿ.
ಹೌದಾ? ಹೋಗ್ಬಿಟ್ ಬಾ, ದೇವ್ರು ಒಳ್ಳೇದು ಮಾಡ್ಲಿ ಕಂದ.
ಓ
ನಿನಗೆ ಎಷ್ಟು ಜನ ಕಾಸು ಕೊಟ್ಟಿಲ್ಲ ಈ ನಡುವೆ?
ಹಾ ನಮ್ಮ ಅಕ್ಕಾಯ ತಿಕ ಊರ್ದು ಬೆಂಕಿ ಆಗ್ತಾ ಇತ್ತು, ಅದಕ್ಕೆ ತಿರ್ಗಾ ಸೀಮೆಣ್ಣೆ ಬಿದ್ದು ಬೆಂಕಿ ಇಕ್ಕ ನೀವು ತಾಯಿನ ಅಕ್ಕಾಯ.
ನೀನು ನಂಜನಗೂಡಿಗೆ ಹೋಗಿ ಬಂದ್ಮೇಲೆ ಎಷ್ಟು ಜನ ಕಾಸು ನಾನು ಕೊಡಲ್ಲ ಈಗ, ನಾನು ಇದ್ದಾಗ ಕೊಡ್ತೀನಿ ಹೋಗು ಅಂತ ಅಂದ್ರು ಹೇಳು.
ಓ ಅವರೇ ನಂಬಿಲ್ಲ, ಅವ್ರ ಮನೆಯವ್ರು ಬೈದ್ ಕಳ್ಸಿರು.
ಏನಂತ?
ನಮ್ಗೆ ಕೇಳಿ ಹೇಳಿ ಕೊಟ್ಟಿದ್ರ, ಎಲ್ಲಿ ವ್ಯವಹಾರ ಮಾಡಿದ್ರ ಅಲ್ಲಿಗೆ ಅಲ್ಲೇ ಇಸ್ಕೊಂಡು ಮನೆ ತಗ ಬಂದ್ಗಿಂದಿರ ಅಂತ.
ನೀನು ಮಟನ್ ಚಿಕನ್ ತಿಂದೋಗಿದ್ದ ನಂಜುಂಡೇಶ್ವರಂಗೆ.
ಹಾ ಓ ಇವರು ಇಲ್ಲಿ 960 ಸಲ ಹೇಳಿನಲ್ಲ ಇವ್ ತಾಯಿನ ಅಕ್ಕಾಯ.
ಕಂದ,
ಓ
ನೀನು ಚಿಕನ್ ತಿಂದೋಗಿದ್ದಲ್ಲ ನಂಜುಂಡೇಶ್ವರಂಗೆ.
ಅಯ್ಯೋ ಇವನ್ ತಾಯಿನ ಅಕ್ಕಾಯ ಹೋಗಪ್ಪ. ಓ ಸರಿ ಮಾಡ್ತೀನಿ ನಾನು.
ಏಯ್ ಒಂದ್ ನಿಮಿಷ ತಡಿ. ಮಾಡ್ತಿದ್ಯಣ್ಣ?
ಕಿಡ್ನಾಪ್ ಮಾಡ್ತಾ ಇದ್ದೀವಿ.
ಆ
ಕಿಡ್ನಾಪ್.
ಏನ್ ಕಿಡ್ನಾಪು ಅಣ್ಣ?
ಜೀ ಕನ್ನಡ.
ಅಯ್ಯೋ ನಿಮ್ ಮನೆ ಹಾಳಾಗೋಗೋ ಜೀ ಕನ್ನಡದಿರ್ಲಿ, ನ್ಯೂಸ್ ನೋಡು.
ಹಾ ಹಾ
ಕರ್ನಾಟಕದಲ್ಲಿ ಸರಿ ಗ್ರಹಣ ಆದ್ಮೇಲೆ, ಇದು ಕರ್ನಾಟಕಕ್ಕೆ ಗ್ರಹಣ ಆದ್ಮೇಲೆ ತುಂಬಾ ಅಪಾಯ ಕಾದಿದೆ ಅಂತೆ.
ಹಾ
ಅದು ಚೋಳೂರು ಹೋಬ್ಳಿಲಿ ಈ ಸರಿ ಭೂಕಂಪ ಆಗುತ್ತಂತೆ. ನನಗೆ ಏನ್ ಗೊತ್ತಾ ಭಯ, ನಿಮ್ಮ ಮನೆ ತಾವೆಲ್ಲನ ಭೂಕಂಪ ಆಗಿ ನಿಮ್ಮ ಮನೆ ಎರಡೋಳಾಗಿ ನೀನ್ ಭೂಮಿಯೊಳಗೆ ಬಿದ್ದು ಮಣ್ಣು ಮುಚ್ಕೊಂಡ್ರೆ ನಿಂಗೆ ಹೆಂಗಪ್ಪ ನೋಡಕ್ ಬರೋದು ಸ್ವಾಮಿ?
ಹಾ ಮಣ್ಣು ಮುಚ್ಕೊಂಡ್ಮೇಲೆ ಏನ್ ನೋಡ್ತೀಯ?
ಅದನ್ನ ಎಲ್ಲಿ ನೋಡಕ್ ಬರ್ಲಿ? ನೀನು ಇಲ್ಲ ನಿನ್ ಸಾಮಾನು ಇಲ್ದಂಗ ಆಕೈತಲ್ಲಪ್ಪೋ.
ಏನ್ ಮಾತಾಡೋಣಮ್ಮ ನಾನು?
ಏನ್ ಮಾತಾಡ್ತೀಯ?
ಏನ್ ಮಾತಾಡೋದು? ಚಾಪೆ ಐತೆ, ತಲ್ದಿಮ್ಮ ಐತೆ, ಹೋಗಿ ಮನಿಕಬೇಕಷ್ಟೇ.
ಹ ಎಲ್ಲಿ?
ಪಪ್ಪಾರ್ ಪಪ್ಪಾರ್.
ಏನ್ಕೆ
ಆ
ಮೇಕೆ ಕಟ್ಟಿದ್ಯಾ ಅಪ್ಪರಾಗೆ?
ಇಲ್ಲ, ನಾನೇ ಮೇಕೆ ದನ ಕೋಳಿ ಎಲ್ಲ ನಾನೇ.
ಯಾಕೆ ಮನೆಗೆ ಮನೆ ಕಾಣಲ್ಲ ಬೆಚ್ಚಿಗೆ?
ಈಗ ಗಟ್ಟಿ ಮನಗಲ್ಲ.
ಯಾಕೆ?
ಹಾ ಮನಗಲ್ಲ. ನಮ್ಮ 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 ಮನೆ ಅಂಗಿನ ಅರಮನೆಯಲ್ಲ, ಹೊಂಗೆಯ ಮರದಡಿಯ ಗುಡಿಸಲೇ ನನ್ನ ಗೆಳತಿ.
ಯಾಕೆ ಚಿನ್ನು?
ಹೊಂಗೆಯ ಮರದಡಿಯ.
ಯಾಕೆ ಚಿನ್ನು ಏನಾಯ್ತು?
ಅದೇ ನಮಗೆ ಮನೆ ಕೊಪ್ಪಾರೆ.
ಸಿಂಹ
ಓ
ಯಾಕೆ ಚಿನ್ನ ಸಿಂಹ ಏನಾಯ್ತು?
ಓ ಓ
ಯಾಕೆ ಸಿಂಹ ಏನಾಯ್ತು? ಹಲೋ
ಹಲೋ,
ಏನಾಯ್ತು? ಅಕ್ಕ ಏನನ ಅಂತ ವಿಶಾಲಕ್ಕ ಕೊಡು ಬೇಕಾದ್ರೆ ನಾನು ಹೇಳ್ತೀನಿ, ಕೊಡು ಬೇಕಾದ್ರೆ ನಾನು ಹೇಳ್ತೀನಿ.
ಚಾಪೆ ನೀನ್ ಅಲ್ಲಿ ಕೊಟ್ಟು ಸೌಂಡ್ ಕೊಟ್ಟಾಗ ಏನ್ ಹೇಳ್ತೀಯ ಗೊತ್ತಾ?
ಹಾ
ಈಗ ಲಲ್ಲಿ ಅಕ್ಕನ ಬಿಟ್ಟವ್ರೆ, ಭಾರತ ಅಕ್ಕನ್ ಬಿಟ್ಟವ್ರೆ, ಲಕ್ಷ್ಮಕ್ಕನ್ ಬಿಟ್ಟವ್ರೆ,
ಹಾ ಹಾ ಹಾ
ಆಮೇಲೆ ಚಾಪೆ ಕೊಡು, ಕದಾಕೆ ಬೇಡ ಅಂತ ನಾನು ಆಚೆ ಹೋಗ್ತೀನಿ.
ಹ್ಮ್ ಹಾ
ಅವಾಗ ಸುಮ್ಮನಾಗಿ ನೀನು ಮನೆ ಕಂತಿ, ಅವ್ರು ಮನೆ ಕಂತಾರೆ, ನಾನು ಆಚೆ ಕಡೆಗೆ. ಇಷ್ಟೇ ಐತ್ರಿ ಕತೆ.
ಇಲ್ಲ ಇಲ್ಲ, ಕೊಡಪ್ಪ ಚಿನ್ನು, ಹೇಳ್ತೀನಿ ಅಕ್ಕಂಗೆ. ಹಲೋ.
ಹಲೋ, ನೀವು ಹೆಂಗನ ಮಾಡ್ಕೇಳಿ,
ಹಾಂ.
ನಾನು ಜೂಟ್ ಜೂಟ್, ನಾನು ಜೂಟ್
ಏನ್ ಜೂಟ್ ಅಂದ್ರೆ ಎಲ್ಲಿಗೆ ಜೂಟ್ ಹಾಕ್ತೀಯ?
ಒಪ್ಪಾರ್.
ಒಪ್ಪಾರ್ಗೆಲ್ಲ ಕೊಡು, ಅಕ್ಕಂಗೆ ಹೇಳ್ತೀನಿ ನಾನು, ಮಾತಾಡ್ತೀನಿ ನಮ್ಮ ಮನೆಯವ್ರಿಗೆ ಈ.
ಕೊಡ್ತಿದ್ದಂಗೆ ಏನ್ ಹೇಳ್ತೀಯ ಗೊತ್ತಾ?
ಹ್ಞೂ.
ಅವನು ಲಲ್ಲಿ ಅಕ್ಕನ್ನ, ಆಮೇಲೆ ಪಾರ್ವತಕ್ಕನ್ನ, ಆಮೇಲೆ ಇದು ಲಕ್ಷ್ಮಕ್ಕನ್ನ ಎಲ್ಲ ಇದು ಮಾಡಿರೋದಕ್ಕೆ ನೀನ್ ಚಾಪೆನೂ ಕೊಡ್ಬೇಡ, ತಲ್ದಿಮ್ಮು ಕೊಡ್ಬೇಡ, ನೂಕು ಅಂತ ಹೇಳ್ತೀಯ. ಆಗ ಅದನ್ನ ಆಗ್ತದೆ.
ಇಲ್ಲ ಥೋ,
ಅದಕ್ಕಿಂತ ಮುಂದಾಗಿ ನಾನು ಜೂಟ್
ಇಲ್ಲ ಇಲ್ಲ, ಹಂಗೆಲ್ಲ ಹೇಳಲ್ಲ, ಕೊಡು ಚಿನ್ನು.
ಖಂಡಿತ ಹೇಳ್ತೀಯ ಅಕ್ಕ ನೀನು.
ಥೋ, ನಿನ್ನಾಣೆಗೂ ಹೇಳಲ್ಲ, ಕೊಡು.
ನಂದು ಆಲೆ ಆಣೆ ಆಣೆ ಇಕ್ಕಿ ಇಕ್ಕಿ ಎಲ್ಲ ಖಾಲಿ ಆಗೋದು ಹಣೆ.
ಇಲ್ಲ ಕೊಡಪ್ಪ ಚಿನ್ನು.
ಬ್ಯಾಡಕ್ಕ ನೀ ಖಂಡಿತ ಖಂಡಿತ 100ಕ್ಕೆ 100% ಖಂಡಿತವಾಗಿಯೂ ಫೋನ್ ಕೊಟ್ಟು ಸೌಂಡ್ ಕೊಡ್ತಿದ್ದಂಗೆ ಹೇಳದೆ ನೀನ್ ಈ ಮಾತು.
ಇಲ್ಲ ಕಣ್ ಚಿನ್ನು, ನಿನ್ ಮೇಲೆ ಆಣೆ, ಕೊಡು.
ನನ್ನ ಮೇಲೆ ಏನು ಹಣೆ ಇಕ್ಬೇಡಿ, ಬುಲ್ಡೆ ಹೊಡೆದೋಯ್ತು ಹಣೆ ಇಕ್ಕಿ, ಆಮೇಲೆ ಕಿವಿ ಕೇಳ್ದಂಗೆ ಆಗೈತೆ, ಕಣ್ಣು ಮಂಜಾಗಿದ್ದಾವೆ, ಓ ಇನ್ನೇನು ಇಲ್ಲ ಶರೀರದಾಗೆ.
ಕಿವಿ ಚಿನ್ನು, ಚಿನ್ನು ಕೊಡಪ್ಪ, ಅಕ್ಕಂಗೆ ಮಾತಾಡ್ತೀನಿ.
ಓ
ಇಲ್ಲ ನನ್ನ ಮಗಳು ಕೈಯಲ್ಲನ ಕೊಡು.
ತೆಗಿಯಕ್ಕ ನೀನು ಹೇಳ್ಬೇಡ, ನೀನು ಚಾಪೆನೂ ಇಲ್ದಂಗೆ ಆಗುತ್ತೆ ಕಣಕ್ಕ.
ಕೊಡಪ್ಪ.
ಬೇಡವ್ವ,
ಬಾ, ನಮ್ಮನೆಗೆ ಹೋಗ್ಲಿ ಬಾ.
ನಿಮ್ ಮನೆಗೆ ಹೋದ್ರೆ ಇವರು ಸೂಟ್ ಮಾಡಿದ್ 4 ಜನ, ಪಡಂಪಲ್ಲಿ 4 ಜನ ಸೂಟ್ ಮಾಡಿದ್ದು.
ಆ ಅವ್ರು ಶೂಟ್ ಮಾಡೋದ್ಕೂ ನಮ್ಮನೆಗೆ ಬರೋದ್ಕೂ ಏನು?
ಯಾರೋ ನೋಡ್ದಂಗೆ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ನಿಮ್ ಮಗ ನಿಮ್ ಮಕ್ಳೆಲ್ಲ ಸೇರ್ಕೊಂಡು ಹೊಡೆದ್ಬಿಟ್ಟು ಹಚ್ಚಿ ಹಟ್ಟಿ ಬೀದಿ ಕಂಬಕ್ಕೆ ಕಟ್ಟಿ ಈ ಪ್ರಕಾರವಾಗಿ ಹೇಳುತ್ತಿರುವಾಗ ದಾರಿಗೆ ಹೋಗೋರೆಲ್ಲ ಒಂದೊಂದು ಏಟನ್ನು ಇಕ್ಕಿ ಬೆಳಿಗ್ಗೆ ಒಂದ್ಸತಿ ಸೇರ್ಕೊಂಡ್ರೆ
ಹಾಂ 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 ಹಾಂ. ಏನಿಲ್ಲ ಬಾರಪ್ಪ,
ಖಂಡಿತ ನೀನು ಒದೆ ಕೊಡಿಸ್ತೀಯವ್ವ,
ಒಳ್ಳೆ ಮಜಾ ಕೊಡ್ತೀನಿ ಬಾ.
ಖಂಡಿತ ಒದೆ ಕೊಡಿಸ್ತೀವೋ.
ಅಲ್ಲ, ಮಜಾ ಕೊಡ್ತೀನಿ ಬಾ, ಒಳ್ಳೆ ಮಜಾ ಕೊಡ್ತೀನಿ.
ನಿಮ್ ಮಗರು ನಿಮ್ ಮಗಳೇನ ಬಂದ್ರೆ ಖಂಡಿತ ಒದೆ ಕೊಡಿಸ್ತೀಯ.
ಇಲ್ಲ ಮಜಾ ಮಜಾ.
Paper paper paper
ಆ ನಾನು ಹೇಳೋದ್ ಕೇಳಿಸ್ಕೊಂತಿದೀಯಾ?
paper
ಹೇಳೋದ್ ಕೇಳಿಸ್ಕೊಂತಿದೀಯಾ?
ಪ್ಲೇಟು
ಏನಿಲ್ಲ,
TV9. Uday.
TV9 ಇಲ್ಲ, ಏನೂ ಇಲ್ಲ ಚಿನ್ನು.
ನಾವು ಅರ್ಧ ಕೆಜಿ 1 ಕೆಜಿ ಕವರ್ ಬೇಕು ನಮ್ಗೆ, ಇದು ಪ್ಲಾಸ್ಟಿಕ್ ಕವರ್, ಅದಕ್ಕೆ ಕೇಳಿದ್ದು. ನಾವೇ ತಂದು ಕೊಡ್ತೀವಿ ಅಂದಿದ್ರು ಅದಕ್ಕೆ.
ಅಣ್ಣ ಅದೆಲ್ಲ ಕಣ ಹೇಳ್ತಿರೋದು, ಸೊಪ್ಪು ಒಂದೊಂದು ಕೆಜಿ ಕಟ್ಬಿಟ್ಟು ಬೇರೆ ಬೇರೆ ಮಾಡ್ಬೇಕಾ, ಇಲ್ಲ ಒಂದೇ ಚೀಲಕ್ಕೆ ತುಂಬಿದ್ರೆ ಸಾಕ ಅಂತ.
ಇದು ನಮ್ದು ಸೊಪ್ಪಿನ ಅಂಗಡಿ ಅಲ್ಲ, ಚಿಲ್ಲರೆ ಅಂಗಡಿ ಇದು.
ಅದಲ್ಲ ಅಣ್ಣ, ನೀನ್ ಏನ್ ಅಂಗಡಿನ ಇಕ್ಕೋ, ಇದು ಹುಣ್ಸೆ ಗಿಡದ ಎಲೆ, ಹುಣ್ಸೆ ಹಣ್ಣು ಎಲೆ,
ಹಾ ಹಾ
ಅದಕ್ಕೆ ತಗಂತಾರಂತಲ್ಲ, ನೀವು ತಗಂತೀರಂತಲ್ಲ ಕೆಜಿ ಲೆಕ್ಕ 180 ರೂಪಾಯಿ.
ಹಾ
ಎಲ್ಲಿ ತರಬೇಕು ಬೆಳಿಗ್ಗೆ ಅಂದೆ?
ವಿಧಾನಸೌಧಕ್ಕೆ ತಗೊಂಡೋಗ್ಬಿಡ್ರಿ ಇವ್ರೇ.
ಆ
ವಿಧಾನಸೌಧಕ್ಕೆ.
ಏನ್ ಕಣೆ ವಿಧಾನಸೌಧಕ್ಕೆ?
ಹಾ
ಅಣ್ಣ ಈ ನಂಬರ್ ಕೊಟ್ರು, ಈ ನಂಬರಿಗೆ ಫೋನ್ ಮಾಡಿ ಅವರೇ ಬಂದು ತಗೊಂಡೋಗ್ತಾರೆ.
ಹಾ
ಕೆಜಿ ತೂಕ ಹಾಕೊಂಡು ನೀವೇ ಒಂದೊಂದು ಕೆಜಿ ಕವರ್ ಹಾಕ್ಬಿಟ್ಟು ಕಟ್ರಿ, ಸೈಡ್ಗೆ ಇಕ್ಕಿರ್ರಿ, ಎಷ್ಟೈತೋ ಅಷ್ಟು.
ಹುಣಸೂರು.
ಅವರೇ ಬಂದು ತಗೊಂಡೋಗ್ತಾರೆ ಅಂದ್ರು. ನೀವೇ ಬಂದು ಬೆಳಗ್ಗೆ ತಗೊಂಡೋಗ್ತೀರಾ ಮನೆ ಹತ್ರ?
ಹುಣಸೂರು.
ಏನು ಹುಣಸೂರು?
ಅದೇ ಇದು ಅಲ್ಲೇ ಇವಾಗ ಮಧ್ಯಾಹ್ನ 1:30 ಅಲ್ವಾ?
ಹಾ
ಮಧ್ಯಾಹ್ನ 1:30 ಟೈಮು.
ಅಲ್ಲಣ್ಣ, ರಾತ್ರಿ ಆಲೆ 9:30.
ಇದು ವಿಧಾನಸೌಧ.
ನಾನು ನೋಡಿಲ್ಲ ಅಣ್ಣ. ಅಣ್ಣ ನಮ್ದು ಇಲ್ಲೇ ಹಳ್ಳಿ ಕಣಣ್ಣ, ನಾಗೋಲಿ ಹತ್ರ.
ನಾಗವಲ್ಲಿ ಹತ್ರ ಹಳ್ಳಿ.
ಹ್ಮ್.
ಇದು ಬಾಗಲಕೋಟೆ.
ಏನ್ ಹಂಗಂದ್ರೆ ಬಾಗಲಕೋಟೆ ಅಂದ್ರೆ?
ಅದೇ ಪರಂಗಿ ಮರ.
ಇಲ್ಲ, ಪರಂಗಿನ ಮರ ಏನಿಲ್ಲ ಅಣ್ಣ, ಬರೀ ಹುಣ್ಸೆ ಹಣ್ಣು ಎಲೆ ಇರೋದು ಅಷ್ಟೇ ನಮ್ಮ ಹತ್ರ.
ನುಗ್ಗೆ ಮರ.
ಇಲ್ಲ, ಅದು ಇಲ್ಲ ಅಣ್ಣ.
ಹುಣಸೆಹಣ್ಣೆಲೆನಾ?
ಹ್ಞೂ, ಹುಣ್ಸೆ ಹಣ್ಣು ಎಲೆ ಐತೆ. ಅದೇ ಆ ಅಣ್ಣ ಫೋನ್ ಮಾಡಿತ್ತಲ್ಲ, ಹೇಳ್ತು, ನಂಬರ್ ಕೊಡ್ತು, ಎಲ್ಲ ಕಟ್ಟಿಕ್ ಪುಟ್ಟಿ ಫೋನ್ ಮಾಡ್ರಮ್ಮ ಬಂದು ತಗೊಂಡೋಗ್ತಾರೆ ಅಂತ ಅಂತು. ಅದಕ್ಕೆ ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಣ್ಣ?
ಹ್ಮ್
ನಾವು ಹೊಲ್ತಕ್ ಹೋಗ್ಬೇಕಲ್ಲ, ಇನ್ನೂ ಹೊಲ ಬಡ್ದಿಲ್ಲ ಇನ್ನು ಇವತ್ತು, ಅದಕ್ಕೆ ನಾಳೆಗೆ ಕಣ ಎಲ್ಲ ಮಾಡಬೇಕು.
ಹಾ ಹಾ
ಅದಕ್ಕೆ ಬಂದು ಎಷ್ಟು ಗಂಟೆಗೆ ಬಂದು ತಗೊಂಡೋಗ್ತೀರ ಅಂತ ಕೇಳ್ದೆ ಅಣ್ಣ.
ಹಾ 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 ಇದು ಹಾಲು ಎಷ್ಟು ಲೀಟ್ರ್ ಕೊಡ್ತು?
ಯಾರು ನಂಗಣ್ಣ?
ಅಲ್ಲ ಅಲ್ಲ, ಇದು ಹೊಸ ಗಟ್ಟೆ ಅಲ್ವಾ ಆಚೆಗೆ?
ಹಾ,
ಅಲ್ಲಿ ಬೆಳಗಾವಿ ಐತೆ.
ಎಲ್ಲಣ್ಣ?
ಹಾಲು ಹಾಕಿ ಬರ್ಲಿಲ್ವಾ?
ಅಣ್ಣ ಈಗ ಹಾಕ್ ಬಂದು ಸಾಯಂಕಾಲ.
ಇದು ಚೀನಾಕ್ ಹೋಗಿಲ್ವ ಇದು?
ಚೀಲಕ್ ತುಂಬಿಲ್ಲ ಅಣ್ಣ, ಕವರಿಗೆ ತುಂಬಿದ್ದೀವಿ.
ಅಲ್ಲ, ಚೀನಾಕ್ ಹೋಗಿಲ್ವ ಇವು ಕಾಂಗ್ರೆಸ್ ಹೂವ?
ಕಾಂಗ್ರೆಸ್ ಹೂವ
ಮೂಗ್ಬಟ್ಟಿಗೆ.
ಮೂಗ್ ಬಟ್ಟೆ ಬೇಡಣ್ಣ, ನೀನೇನ್ ನಾವೇನು ಹೇಳಿದ್ರು ನೀನು ಹೇಳ್ತಿಲ್ಲಣ್ಣ. ಇದು ಹುಣ್ಸೆನ ಎಲೆ ಕಟ್ಟಿಕ್ಕು ಅಂತ ಹೇಳಿ ಕಟ್ಟಿಕ್ಕಿದೀವಣ್ಣ, ಯಾವಾಗ ಬಂದು ತಗೊಂಡೋಗ್ತೀರಾ?
ಹಾ ಹಾ
ಅಲ್ಲ
ಇವ್ರಿಗೆ ಮಾಡ್ರಿ.
ಯಾರ್ಗಣ?
ಇದು ಅಂತದ ಬೆಂಗಳೂರು ಹಾಸ್ಪಿಟ್ಲಿಗೆ ಮಾಡಿ.
ಅಣ್ಣ ನೀವೆಲ್ಲಿರೋದು?
ನಾವು ಹುಚ್ಚ ಹಾಸ್ಪಿಟ್ಲಿಗೆ ಇದ್ದೀವಿ.
ಅಣ್ಣ, ಈ ಎಲೆ ತಗೊಂಡೋಗ್ತಿರಲ್ಲ, ಕರೆಕ್ಟಾಗಿ ಹೇಳೋಣ ಸುಮ್ಮನೆ. ಯಾರಣ್ಣ ಇದು? ನರಸಿಂಹಣ್ಣ ನರಸಿಂಹಣ್ಣ ಅನ್ನೋರಿಗೆ
ನಾನು ಇದು ಹುಚ್ಚಾಸ್ಪತ್ರೆ ಡಾಕ್ಟ್ರು.
ನರಸಿಂಹಣ್ಣ ಅನ್ನೋರಿಗೆ ಫೋನ್ ಕೊಡೋಣ.
ನರಸಿಂಹರಾಜ ಅಣ್ಣರಿಲ್ಲ,
ಏನ್ ಎಲ್ಲೋದ್ರಣ್ಣ?
ಅವ್ರು ನೈಟ್ ಡ್ಯೂಟಿಗೆ ಹೋಗ್ತಾರೆ.
ಹೌದು, ನೀವ್ಯಾರಣ್ಣ?
ನಾವು ಹುಚ್ಚಾಸ್ಪತ್ರೆ ಇವರು ಸರ್ಜನ್ ಡಾಕ್ಟ್ರು.
ನೀನ್ ಯಾವ್ದೋ ನಾಯಿ ಆಡ್ದಂಗೆ ಆಡ್ತಿಲ್ಲಣ್ಣ, ಉಸ್ನಾಗ ಇಸ್ನಾಗ ಕಡ್ದಿತ್ತ ನಿಮ್ಮ ಅಮ್ಮಂಗೆ. ನಾನೇನೋ ಕೇಳಿದ್ರೆ ನೀನೇನೋ ಹೇಳ್ತಾನೆ, ಇವನೇ ಲೋಪರ್ ಸುಳೆ ಮಗ. ಮಿಸ್ ಆಗ್ಬಿಡೈತೆ. ನಾವು ಅವನೇ ಯಾವ್ದೋ ನಂಬರ್ ಕೊಟ್ಟಿತ್ತು, ನಾವ್ ಈ ನಂಬರಿಗೆ ಮಾಡಿದ್ರೆ ನಂಬರ್ ಮಿಸ್ ಆಗ್ಬಿಡೈತೆ. ಇವ್ನು ಯಾರೋ ತಿಕ್ಲು ತುಲ್ ನನ್ ಮಗ ಇವನು, ಕುಡ್ಕ ಇರ್ಬೇಕು. ಏ ಅಣ್ಣ, ನರಸಿಂಹಣ್ಣಂಗೆ ಫೋನ್ ಕೊಡೋಣ, ನರಸಿಂಹಣ್ಣ ಇದ್ರೆ.
ಅವ್ರಿಗೆ ತಿಕ್ಕಿರೋ ಇದೆ.
ಏ ಕೊಡ್ರಿ ರೇ ಸ್ವಾಮಿ, ನಮಗೂ ಬೆಳಗ್ಗೆಲ್ಲ ಕೆಲ್ಸಗಳು ಮಾಡ್ಬಂದು ಮೈ ಕೈ ನೋವಾಯ್ತು, ಮನೆ ಕಮ್ಯಾಕ ಊಟ ಮಾಡಿ.
ಮನೆಗೆ
ಅಣ್ಣ ನರಸಿಂಹಣ್ಣಂಗೆ ಕೊಡೋಣ, ಅದೇನ್ ಮಾತಾಡ್ಬೇಕು, ಅದೇನು ಎಲೆ ತಗೊಂಡೋಗ್ತದಂತೆ ಬಂದು. ಅಣ್ಣ
ಅವ್ರಿಲ್ಲ, ಡ್ಯೂಟಿ ಹೋಗಿದ್ದಾರೆ.
ಅಣ್ಣ ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ದಯವಿಟ್ಟು ಇದ್ರೆ ಕೊಡೋಣ. ಹಲೋ
ಹಲೋ
ಅಣ್ಣ, ದಯವಿಟ್ಟು ನಿನ್ ಕಾಲ್ ಮುಗಿತೀನಿ, ಕೊಡೋಣ ಇದ್ರೆ ಅಣ್ಣ. ಏನಣ್ಣ ಇದು ತಮಾಷೆ ಮಾಡ್ತಿಲ್ಲ ಅಣ್ಣ ನೀನು? ನಿಮ್ಗೆ ಅಣ್ಣ ಏನ್ ಮಾಡ್ತೀಯಾ, ದುಡ್ಡಿನ ಮದ ಹಂಗ ಆಡಿಸ್ತೈತೆ ನಮ್ಮಂತ ಬಡವ್ರ ಶಾಪ ನಿಮಗ್ ತಡ್ದೇ ಬಿಡಲ್ಲ, ಹಿಂಗೆಲ್ಲ ಮಾಡ್ಬೇಡ.
ನಮ್ಗೆ ಯಾಕೆ ನಾವು ನಮ್ಗೆ ಯಾಕೆ ತೊಟ್ಟದೆ ಶಾಪ?
ಮತ್ತೀಗ ನೀನ್ ಹಿಂಗೆಲ್ಲ ಮಾಡ್ತಿಯಲ್ಲ ಅಣ್ಣ, ನಾವು ತಮಾಷೆ ಮಾಡ್ತಿಲ್ಲ ಅಣ್ಣ, ಕೂಗಾಡ್ತಿಲ್ಲ ಅಣ್ಣ, ಕಿಕಿ ಕಿಕಿ ಅಂತ ಏನೇನೋ. ಯಾಕಣ್ಣ ಬಡವ್ರ ಕಷ್ಟ ನಿಮ್ಗೆ ಯಾಕಣ್ಣ? ನಿಮ್ಗೆ ಕೂಗಾಡಂಗ ಆಗ್ತೈತೆ ಅಣ್ಣ ನಿಮ್ಗೆ ನಮ್ಮನ್ ಕಂಡ್ರೆ? ನಾವ್ ಬಡವ್ರೇ ಅಣ್ಣ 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 ಅಣ್ಣ, ನಾವು ಬಡವ್ರೇ ಇರ್ಬೋದು, ದುಡ್ಕೊಂಡ್ ತಿಂತೀವಿ ನಾವೇನು.
ಹುಣಸೆಲೆ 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 ಯಾರು ತಗೊಂತಾರೆ?
ಅವ್ರ ಇವ್ಗ ತಿಕ್ಲು ತುಲ್ ನನ್ ಮಕ್ಳು ಹಂಗ ಆಡ್ದಲ್ಲ, ನಮ್ಗೆ ಯಾಕೆ ಆಡ್ಕಂತೀಯ ಅಣ್ಣ?
ಅಲ್ಲ, ನಾವು ಹುಣಸೆಲೆ ಯಾರು ಕಾಣ್ತಾರೆ?
ಹಾ
ಹುಣಸೆಲೆ ಯಾರು ಕಾಣ್ತಾರೆ?
ಅಣ್ಣ, ನಮ್ಗೇನ್ ಗೊತ್ತು, ಫೋನ್ ಕೊಟ್ರು ತಗಂತಾರೆ ಅಂತ. ಫೋನ್ ನಂಬರ್
ಇಲ್ಲ, ನಾವು ಹುಣಸೆಲೆ ತಗೊಳಲ್ಲ, ಚಿಲ್ಲರೆ ಅಂಗಡಿ ವ್ಯಾಪಾರ ನಮ್ದು,
ಚಿಲ್ರೆ ಅಂಗಡಿ
ವ್ಯಾಪಾರ ನಮ್ದು.
ಅಣ್ಣ, ಇದು Narasimharaju ಅಲ್ವಾ ಅವರು ಹೆಸರು?
ಇದು Narasimharaju hospital doctor, surgeon doctor ಅವರು.
ಅಲ್ಲ, ಈ ಒಟ್ನಾಗ ಈ ನಂಬರ್ ಕೊಟ್ರು Narasimharaju ಅನ್ನೋರು ಬಂದು ತಗೊಂಡೋಗ್ತಾರೆ ಅಂತ ಅಣ್ಣ.
ಹಾ,
ಆಗ ಅದಕ್ಕೆ ಹೇಳ್ದೆ ಅಣ್ಣ. ಈಗ ಅವ್ರು ಇದು ಯಾವಾಗ ಬರ್ತಾರಣ್ಣ ನರಸಿಂಹಣ್ಣವರು?
ಅವರೆಲ್ಲ ಬೆಂಗಳೂರಲ್ಲಿ ಇದರಲ್ಲಿ ಹಾಸ್ಪಿಟಲ್ ಅವ್ರೆ. IPL ಅದೇ IPL ಇದು ಕ್ವಾರ್ಟರ್ಸ್ ಆಗಿ.
ನೀವೆಲ್ಲಿರೋದಣ್ಣ?
ನಾವು ಇದ್ರಾಗೆ ಎಂತದು ಅಂಕ ಸಿಂಗಾಪುರ್.
ಸಿಂಗಾಪುರ್.
ಹ್ಮ್ ಇವ್ರು ಬಿಂಡ್ರಿ ಬಿಟ್ಟಿದ್ ನನ್ನ ಮಕ್ಳು. ನನಗೆ ಗೊತ್ತು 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 ಗೊತ್ತಿತ್ತು ನನಗೆ, ನನ್ ಚಿಕ್ಕಿ ಇಡಿಸ್ತಾರೆ ಅಂತ.
ಯಾಕಣ್ಣ?
ಅದೇ ನಮ್ಗೆ ಯಾರು ಸುದ್ದಿ ನಮ್ ಸಮಾಚಾರ ಬರ್ದಂಗೆ, ನಾವು ಕೊಟ್ಟಿರೋ
ನಮಗೆ ಟೈಮ್ ಆಯ್ತು,
ಒಂದ್ ನಿಮಿಷನಪ್ಪ
ದುಡ್ಡೆಲ್ಲ ವಾಪಸ್ ಬರಂಗೆ.
ಮಕ್ಕಳು ಎದ್ದು ಮನೆ ಎದ್ದೇಳ್ರಪ್ಪ ಹೋಗೋಣ ಸ್ವಾಮಿ. ತಗೊಳ್ಳಿ, ತಟ್ಟೆಲಿ ಇಕ್ಕಿದೀವಿ ಹಣ್ಣು ಹಂಪಲು ಪಂಚೆ ತಾಳಿ ಸ್ವಾಮಿ.
ತಡಿ.
ಇದು
ಅಣ್ಣ ಅಣ್ಣಾರೇ ಅಣ್ಣಾರೇ
ಸ್ವಾಮಿ ನೋಡಿ, ಲೆಕ್ಕ ಹಾಕಿ ನಾವು ಬಂದಾಗ ಫೋನ್ ನಂಬರ್ ಒಂದು ಅದ್ರಾಗ ಚೀಟಿ ಬರ್ದ್ ಕಳಿಸಿ ಸ್ವಾಮಿ.
ಅಣ್ಣಾರೇ ಅಣ್ಣಾರೇ, ಒಂದು ನಿಮಿಷ, ನಮಗೆ ಬಸ್ಸಿಗೆ ಟೈಮ್ ಆಗ್ತಾದೆ.
ಚೀಟಿಗೆ
ನಾವು 12 ಜನ ಬಂದಿದ್ದೀವಿ ಅಣ್ಣಾರೇ.
ನೋಡು ಮಗ,
ಕಷ್ಟ ಪರಿಹಾರ ಆಗಿದೆ ಸ್ವಾಮಿ.
ಹಂಗ ಆಡ್ತೀಯ ನೋಡ್ಲಿ, ಎಲ್ಲೆಲ್ಲಿ ಎಷ್ಟೆಷ್ಟು ದೂರದಿಂದ ಸ್ವಾಮಿಗಳೆಲ್ಲ ಬಲ್ಲ ಕೇಳಕ್ ನೀನು ಎದ್ದು ಆಚೆ ಅಂತೀಯ.
ನಮಗೆ ಕಷ್ಟ ಪರಿಹಾರ ಮಾಡ್ಯವ್ರಿ ಈ ಸ್ವಾಮಿಗಳು.
ಮಳಿತಾಯ್ತಲ್ಲ, ಮಳಿತಾಯ್ತು ಆಚೆ ಕಡೆಗೆ. ಇದ್ಯಾ ಸ್ವಾಮಿಗಳು ಈಗೆಲ್ಲ ಇವಳು ಯಾವ ಇವಳು ನೋಡಿ ಸ್ವಾಮಿ.
ಸ್ವಾಮಿ ಸ್ವಾಮಿ, ನಮಗೆ ಮಕ್ಕಳು, ಆ ಮಕ್ಕಳು ಟೈಮ್ ಆಗ್ತಾದೆ, ಮಕ್ಳಿಗೆ ಹಾಲಿಲ್ಲ ಸ್ವಾಮಿ. ನಾವು ಹೊತ್ತಿಗೆ ಅನ್ನ ತಗೊಳ್ಳಿ. ನಿಮ್ಮ ಇನ್ನು ಎಳೆ ಮಕ್ಳುಗಳೆಲ್ಲ ಬಂದವೆ. ನಿಮ್ಮ ಕಷ್ಟ ನಾವು ನಮ್ಮ ಕಷ್ಟ ನೀವು ಪರಿಹಾರ ಮಾಡಿದ್ದೀರಾ ಸ್ವಾಮಿ. ನಾವು ನಿಮ್ಮ ಫೋಟ್ಗಳು ಕೊಡಿ ಸ್ವಾಮಿ.
ಇದು ನಮ್ಗೊಂದು ಚೀಟಿ ಕಳಿಸಿ ಸ್ವಾಮಿ, ಇದು ಫೋನಿನ ಚೀಟಿನ ಸ್ವಾಮಿ.
ಭಕ್ತ Narasimharaju
ಏನ್ ಸ್ವಾಮಿ?
ನೋಡಪ್ಪ, ಭಕ್ತಾದಿಗಳು ತುಂಬಾ ಇದ್ ಮಾಡ್ತಾ ಇದಾರೆ. ಇನ್ನ ಎಷ್ಟು ಜನ ಇದ್ದಾರೆ ಗೊತ್ತಾ? ಇನ್ನ 60-70 ಜನ ಇದ್ದಾರೆ.
ಪರಮಾತ್ಮ.
ಒಬ್ಬೊಬ್ರಿಗೆ 5-5 ನಿಮಿಷ ಅಂತಂದ್ರು ಇನ್ನ ಎಷ್ಟೊತ್ತಾಗುತ್ತೆ ಹೇಳು Narasimharaju.
ಇವರು ಈ ಎಜುಕೇಶನ್ ಮಾಡಿಲ್ಲ ಸ್ವಾಮಿ. ಇಲ್ಲಿ ನಮ್ಮ ಮನೆಯವರು ನಿಮ್ಮ ಶಾಸಕ ಬೆಂಕಿ ಎದ್ದು ಆಚೆ ಹೋಗು ಅಂತ ಅಂತಾರೆ ಸ್ವಾಮಿ.
ಹ್ಮ್.
ಮಳೆ ಎಲ್ಲಿಗೋ ಎಲ್ಲಿಗೋ ಆಚೆಗೆ.
ಈಗ ಈಗ ಒಂದ್ ಕೆಲಸ ಮಾಡ್ತೀನಿ Narasimharaju,
ಏನ್ ಸ್ವಾಮಿ?
ಅವರು ನನ್ನ ಭಕ್ತಿ ಬಗ್ಗೆ, ನನ್ನ ದೇವ್ರ ಶಕ್ತಿ ಬಗ್ಗೆ ಪರೀಕ್ಷೆ ಮಾಡ್ತಾರಲ್ವಾ?
ನಮ್ಗೆ ನಮ್ಮ ಮಂದೇವ್ರೇ ಸಾಕು, ಯಾವ ಯಂತ್ರನೂ ಬೇಡ ಮಂತ್ರನೂ ಬೇಡ, ನಮ್ಮ ಮಂದೇವ್ರೇ ಸಾಕು. ಇಲ್ಲಿ ಕೇಳಕ್ಕೆಲ್ಲ ಆಚೆಗೆ ಹೋಗು ಅಂತ ಅಂತಾರೆ ಸ್ವಾಮಿ.
ಒಂದು ನಿಮಿಷ ನಾನು ಹೇಳೋತಾಗ ಕೇಳಿಸ್ಕೊ.
ಓ
ಈಗ ಅವರು ನನ್ನ ದೈವ ಶಕ್ತಿ ಬಗ್ಗೆ ಅವರು ಪರೀಕ್ಷೆ ಮಾಡ್ತಾರಲ್ವಾ ನಿನ್ನ ಹೆಂಡತಿ,
ಓ
ಅವ್ರಿಗೆ ಬೆಳಿಗ್ಗೆ ಒಂದು ಎಡಗಾಲು ಎಡಗೈ ಬಿದ್ದೋಂಗ್ ಮಾಡ್ಲಾ?
ಮಗ ಮಗ ನಿಮ್ಮ ಅಮ್ಮನ ಕಾಲು ಕೈ ಬಿದ್ದೋಗ್ತವೆ ಅಂತ ನಿಮ್ಮ ಬಾಯಲ್ಲಿ ಹೇಳು ಸ್ವಾಮಿ ತಪ್ಪಾತು ಅಂತ.
ಹಲೋ.
ನನಗಲ್ಲ ನಿನಗೆ, ನಿಮ್ಮ ಅಮ್ಮನ್ ನನಗೆ ಯಾಕೆ ಬಿದ್ದೋಗ್ತದೆ? ನಿಮ್ಮ ಅಮ್ಮನ್ ಇದಕ್ಕೆ ನಿನಗ್ ಬಿದ್ದೋಗ್ತಾವಂತೆ ಸ್ವಾಮಿ ಹೇಳ್ತಾ ಇರೋದು. ನನಗೆ ಯಾಕೆ ಬಿದ್ದೋಗ್ತಾವ? ನಿಮ್ಮ ಅಮ್ಮನ್ ಟೆನ್ಷನ್ ಬಿದ್ದೋಗ್ತಾವ ನಿಮ್ಮ ಅಮ್ಮ. ಆ ನನಗೆಲ್ಲ ನಿನ್ ನನಗೆ ಯಾಕೆ ಬಿದ್ದೋಗ್ತವೆ? ನಿಮ್ಮ ದೇಶ ನನಗೆ ಯಾಕೆ ಬಿದ್ದೋ ನಿನಗೆ ಯಾಕೆ ಗುಂಜಿ ಹೇಳಿದ್ದೆ? ಯಾಕೆ ಯಾಕೆ ಹೇಳಿದ್ದೆ ನನ್ನ? ಏ ನಿನಗೆ ಬಿದ್ದೋಗ್ತಾವಂತೆ. ತಾಯಿನ ಹೋಗತ್ತ ನನಗೆಲ್ಲ ಬಿದ್ದೋಗತ್ ನಿನಗೆ.
ಏ ಕಾರ್ ಕಾರ್ ತಗೊಂಬರಪ್ಪ, ಹೋಗ ನಾವು.
ನೋಡಲ್ಲಿ ಸ್ವಾಮಿಗಳೆಲ್ಲ ನಮ್ಗೆ ಹೇಳ್ತಾವ್ರ ಸ್ವಾಮಿಗಳು ಅಷ್ಟೆಲ್ಲ ಫಜೀತ್ ಬಿತ್ಕೊಂಡ್ ಬಂದವ್ರು ಅಲ್ಲಿ.
ಜನ ಜಾಸ್ತಿ ಅವ್ರೆ, ನೀವು ಹೇಳ್ಸ್ಕೊಳ್ಳಿ ಕೇಳಿ.
ನಾವ್ ಇಲ್ಲಿ ಮನೆ ಕುಕ್ಕೊಂಡ್ ಕೇಳಕ್ಕೆ ನೀನು ಆಚೆಗೆ ಹೋಗು ಆಚೆಗೆ ಹೋಗು ಅಂತೀಯಲ್ಲ ನೀನು.
ಸ್ವಾಮಿ, ಏನ್ ನಿಮ್ಗೇನೊಂದು ಕೋಟಿ ಕೊಟ್ಟವ್ರ ಸ್ವಾಮಿ ಅವರು ತುಮಕೂರಿನವರು ಸ್ವಾಮಿ? ಒಂದು ಕೋಟಿ ಏನು
ಇಲ್ಲಪ್ಪ, ಅವ್ನು ನನ್ನ ಪರಮ ಭಕ್ತ ಅವನು. ದೇವಿ ಅನುಗ್ರಹ ಮಾಡಿ ನಮ್ಗೆ ಹೇಳಿದ್ದಾಳೆ, ಈ ಕಡೆಯಿಂದ ಒಬ್ಬ ಭಕ್ತ ತುಂಬಾ ಕಷ್ಟದಲ್ಲಿದ್ದಾನೆ, ಅವನಿಗೆ ಸಹಾಯ ಮಾಡುವಂತ. ಹಂಗಾಗಿ ಅವನೇ ಕೇಳ್ರಿ ಅವ್ರಿಗೇನೇನು ಬೇಕಾದ್ರೆ ಅವ್ರು. ನಮ್ಮ Narasimharaju,
ನೀವು
ಸ್ವಾಮಿಗಳೇ.
ಸ್ವಾಮಿ
ನೀವು ನಮ್ಮನ್ನ ಎಲ್ಲಿಂದ ನೋಡಿದ್ದೀನಪ್ಪ?
ಇಲ್ಲ ಸ್ವಾಮಿ, ನಾವು ಇದು ಸಿಗಂದೂರ್ ಚೌಡೇಶ್ವರಿ ಬಿಟ್ರೆ ನಾವು ಇನ್ನ ಅಲ್ಲಿ ಇಲ್ಲಿ ಇಲ್ಲ ಹಂಗೋ ಹಿಂಗೋ ಚಾಮುಂಡಿ ಬೆಟ್ಟಕ್ಕೆ ಹೋಗಿದೀವಿ ಸ್ವಾಮಿ. ನಮ್ಮ ದೇವ್ರು ಒಳ್ಳೇದ್ ಮಾಡ್ಯವ್ರೆ, ನಾವು ನೀವು ದೇವ್ರು ಅಂತ ನಂಬಿದೀವಿ ತಾಯಿ.
ನಾವು ನಾವು
ಅಲ್ಲಪ್ಪ,
ಓ
ನಾವು ನೀವು ಫೋನ್
ಅಲ್ಲ, ಇವ್ರು ಯಾರೋ ಭಕ್ತಾದಿಗಳು ಏನಂತಾರೆ ಗೊತ್ತಾ, ಅವ್ರೇನು ಕೋಟಿ ಕೊಟ್ಟಿದಾರ, ಅವ್ರಿಗೇನು ಅಷ್ಟೊಂದು ಮಾತಾಡ್ತಿದಾರ ಅಂದ್ರು. ಅದಕ್ಕೆ ನಾನು ಹೇಳ್ದೆ,
ಇಲ್ಲ ಸ್ವಾಮಿ,
ಸ್ವಾಮಿ ತಪ್ಪಾಯ್ತು, ನಮ್ಮ ಹುಡುಗ ಹಂಗಂತವನೇ ಸ್ವಾಮಿ, ಬೇಜಾರು ಮಾಡ್ಕೊಂಬೇಡಿ ಬುದ್ಧಿ.
ಇಲ್ಲ ಆ ಥರ ಇಲ್ಲ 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 ಇಲ್ಲ, ನೀವು ಆ ಥರ ಮಾತಾಡಬಾರ್ದು.
ನಮ್ಮ ಹುಡುಗ
ಅವ್ನು ನನ್ನ ಭಕ್ತ, ಅವನು ತಾಯಿ ಅನುಗ್ರಹದಿಂದ ನಾವು ಹುಡಿಕೊಂಡು ಹೋಗಿ ಅವನಿಗೆ ಫೋನ್, ಅವ್ನು ನನ್ನ ಮುಖ ನೋಡಿಲ್ಲ, ನಾನು ಅವನ ಮುಖ ನೋಡಿಲ್ಲ.
ನಾವು
ಫೋನ್ ನಂಬರ್ ತಗೊಂಡು
ಅಲ್ಲ, ನಾವು ನೋಡಿರ್ಲಿಲ್ಲ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು.
ನಾವು ಹಿಂಗೆ ನೋಡಪ್ಪ Narasimharaju, ಈಗ ಇದೇ ನಿನ್ ಥರನೇ ಇವ್ರಿಗೂ ಫೋನ್ ಮಾಡಿ ಅವ್ರಿಗೆ ಒಳ್ಳೇದಾದ್ಮೇಲೆ ಅವ್ರು ಹುಡಿಕೊಂಬಂದಿರೋದು.
ನಾವು ಫೋನ್ ಮಾಡಿದ್ಕೆ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು
ನಾವು ಬರ್ತೀವಿ ಸ್ವಾಮಿ, ಬಂದಾಗ ಗ್ಯಾರಂಟಿ ಅಲ್ಲಿ ಬಂದು ನಿಮ್ ಪಾದ ಸೇವೆ ಮಾಡಿ ಬರ್ತೀವಿ ಸ್ವಾಮಿ.
ಸ್ವಾಮಿ.
ಬೇಕಾದ್ರೆ ಅಲ್ಲೇ ಒಂದ್ ರಾತ್ರಿ ಮನಿಕೊಂಡು
ನೀವು ಫೋನ್ ಮಾಡಿ ಮೆಸೇಜ್ ಕಳಿಸಿದ ಮೇಲೆ ನಾವು ಅಡಿಕೆ ಗಿಡ ಕಟ್ತು, ಬೋರ್ ಹಾಕ್ಸ್ದು, ಮನೆ ಕಟ್ಟಿದ್ದೀವಿ, ಎಲ್ಲ ಸೌಕರ್ಯನೂ ಕೊಟ್ಟಿದ್ದೀವಿ ಸ್ವಾಮಿ.
ಕೇಳಿಸ್ಕೊಂಡ ಏಯ್ ಮಗ ಎದ್ದೋಗ ಆಚೆಗೆ ಅಂತ ಕೇಳಿಸ್ಕೊಂಡ ಅವ್ರು ಯಾರೋ ಒಳ್ಳೇದಾಗಿರೋದಕ್ಕೆ ಅಲ್ಲಿ ಹೋಗಿ ಅವ್ರ ಕಾಲ್ ಹಿಡ್ಕೊಂಡ್ ಕುಂತವ್ರೆ
ಲಾರಿನೂ ತಗೊಂಬಂದಿದ್ದೀವಿ. ನೀವು ದಯವಿಟ್ಟು ಒಂದ್ಸರಿ ನಮ್ಮ ಮನೆಗೆ ಜಮೀನು ಎಲ್ಲ ತುಳಿದ್ಬಿಟ್ಟು ಬನ್ನಿ ಸ್ವಾಮಿ.
ನೋಡು.
ನೀವು ನಿಮ್ಮ ಪಾದ ಪೂಜೆ ಮಾಡ್ಬೇಕು, ಬನ್ನಿ ಸ್ವಾಮಿ.
ಕೇಳಿಸ್ಕ ಎದ್ದೋಗುವಂತೆಲ್ಲ ನಿಮ್ಮ ಅಮ್ಮ ಕೇಳಿಸ್ಕೊಳ್ಳಿ ಅವರು ಸ್ವಾಮಿಗಳು ನಮ್ಮ ಮನೆಗೆ ಬಂದು ಹೋಗ್ರಿ ಅಂತ ಅವ್ರಿ, ಅವ್ರು ಯಾರೋ ಒಳ್ಳೇದಾಗಿರೋದಕ್ಕೆ.
ಬಂದೋಗಿ ಸ್ವಾಮಿ, ನಮ್ಮ ತೋಟನ ಚೆನ್ನಾಗಾಗ್ಲಿ, ಬಂದೋಗಿ ಸ್ವಾಮಿ.
ಹ್ಮ್.
ಹಲೋ.
ಹಲೋ,
ನಂಬಿ ಅಣ್ಣ, ನೀವು ಸ್ವಾಮಿನ ಒಳ್ಳೇದಾಗುತ್ತೆ.
ನಂಬಿದೀನಿ ಅಮ್ಮರೇ, ಇದು ಯಾರೋ ನಮ್ಮದೊಂದು ಮನೆ, ನಮ್ಮ ಹೆಂಡ್ತಿಯರು ಎದ್ದೋಗ ಆಚೆಗೆ ನಿನ್ಗೆ ಯಾವ ದೇವ್ರು ಬೇಡ ದಿನ್ರು ಬೇಡ ಅಂತಾರೆ ತಾಯಿ.
ನಾವು ಬೆಳಗ್ಗೆ ಬಂದು ಕಾಯ್ಕೊಂಡ್ ಕುಂತಿದೀವಿ. ನೀ ಅವ್ ಸ್ವಾಮಿಗಳು ನಿಮಗೆ ಫೋನ್ ಮಾಡೋರು ನೋಡ್ರಿ. ನಮಗೆಲ್ಲ ನಾವು ಅವರು ಇವರು ಹೇಳಿದ ಕುಡಿಕೊಂಬಂದು ಸ್ವಾಮಿರ ಹತ್ರ ಕುಂತಿದ್ದೀವಿ, ಇನ್ನೂ ಎದ್ದೋಗಿಲ್ಲ. ಮಕ್ಕಳೆಲ್ಲ ಹಾಲಿಲ್ಲ ಅದಕ್ಕಿಲ್ಲ ಅಂತ ಅಳ್ತ್ಕೊಂಡ್ ಕುಂತವೆ.
ಏನಕ್ಕ ಏನ ತಾಯಿ ಒಳ್ಳೇದಾಗತ್ ನೋಡಿ, ಒಳ್ಳೇದಾಗತ್ ಕಲವ್ರ ನೀವು ಬಂದಿರೋದು ಒಳ್ಳೇದಾಗ್ಲಿ ತಾಯಿ. ನೀವು ಇಲ್ಲಿ ನಮ್ದು ಯಾವ್ದೋ ಒಂದ್ಸಲ ಅರ್ಧ ಬರ್ಧ ಓದಿರೋ ತಿಕ್ಕಿ ಎದ್ದೋಗ ಆಚೆಗೆ ನನ್ಗೆ ಯಾವ ಯಂತ್ರನೂ ಬೇಡ ಮಂತ್ರನೂ ಬೇಡ ಅಂತ.
ಸ್ವಾಮಿ ಎಲ್ಲಾರು ಹಾಲು ತರಿಸ್ಕೊಡಿ, ಹಾಲು ತರಿಸ್ಕೊಡಿ ಸ್ವಾಮಿ, ಹಾಲು ತರಿಸ್ಕೊಡಿ ಸ್ವಾಮಿ.
ಅಲ್ಲ ಅದು ಹೇಳ್ತೀನಿ, ವ್ಯವಸ್ಥೆ ಮಾಡ್ತೀನಿ. ಶಿಷ್ಯರಿಂದ
ಓ ಸ್ವಾಮಿ,
ನಿಮ್ಗಲ್ಲಪ್ಪ, ಇಲ್ಲಿ ನಮ್ಮ ಇದರಲ್ಲಿ ಒಂದು ಎಲ್ಲರಿಗೂ ಒಂದು ಹಾಲಿನ ವ್ಯವಸ್ಥೆ, ಮಕ್ಳಿಗೆಲ್ಲ ಹಾಲಿನ ವ್ಯವಸ್ಥೆ, ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ಬಿಡಪ್ಪ ಒಂಚೂರು.
ಓ
ನೋಡೋಕೆ ಜಲ್ದಿ ಮಾಡ್ಬಿಡು.
ನಾವ ಸ್ವಾಮಿ,
ಏನು ತಿಂತೀರಪ್ಪ ಎಲ್ಲ? ಅನ್ನ ಸಾಂಬಾರು ಮಾಡಿಸ್ಬಿಡ್ಲಾ?
ನಾವ ಸ್ವಾಮಿ.
ಅನ್ನ ಸಾಂಬಾರು ಮಾಡಿಸಿ, ಅನ್ನ ಸಾಂಬಾರು ಮಾಡಿಸಿ, ಏನು
ಹ್ಞೂ, ಅನ್ನ ಸಾಂಬಾರು, ಮಕ್ಳಿಗೂ ಹಾಲು ಕೊಟ್ಬಿಡ್ರಿ ಬಾಟ್ಲಿಗೆ ಹಾಕಿ.
ನೀವು ಒಂದ್ಸಾರಿ ಬನ್ನಿ ಸ್ವಾಮಿ, ಎಂದಿ ಒಂದು ಡೇಟ್
ಇದ್ದೀನಿ ಸ್ವಾಮಿ.
ನೀನು ಸ್ನಾನ ಮಾಡಿ ಎರಡು ಚಂಬು
ಇಲ್ಲ, ಸ್ನಾನ ಮಾಡಲಿಲ್ಲ. ಅದೇನೋ ಇವ್ರು ಶಿಷ್ಯರು, ಅವ್ರು ಯಾರೋ ಇವರು ಸ್ವಾಮಿಯರು ಮಕ ತೊಳ್ಕೊಂಬಿಟ್ಟು ಒಂದ್ ಊದ್ಗಡ್ಡೆ ಹಚ್ಚಿ ಹಳ್ಳಿ ಮಾರುತ್ತ ಅಲ್ಲಿ ಇದು ಪೂರ್ವ ದಿಕ್ಕಿಗೆ ಸ್ವಿಚ್ ಬಾ ಅಂತ ಅಂದ್ರು. ಊದ್ಗಡ್ಡೆ ತಗೊಂಡ್ ಹೋಗ್ತಾ ಇದ್ದೀನಿ ರೀ.
ಒಂದಲ್ಲ ಊದ್ಗಡ್ಡಿ ಎರಡು ಹಚ್ಬೇಕು, ಒಂದು ಯಾವತ್ತೂ ಹಚ್ಚಬಾರ್ದು.
ಏ ನಾಲ್ಕವೇ.
ನಾಲ್ಕು ಊದ್ಗಡ್ಡಿ ಎಷ್ಟೋ ಒಂದರೂ ಹಚ್ಚಬಾರ್ದು.
ಹಾ,
ಊದ್ಗಡ್ಡಿ ಹಚ್ಚಿ ಗುರುಗಳು ಇದು ಹೇಳ್ಬೇಕಾದ್ರೆ ನೀನು ಕ್ಲೀನಾಗಿ ಅದೇ ಮಾಮೂಲಿ ದರ್ಶನ ಮಾಡ್ಬೇಕಾದ್ರೆ ಧರ್ಮಸ್ಥಳ ಆ ಕಡೆ ಎಲ್ಲ ಇರ್ತೀಯಲ್ಲ,
ಹಂಗೆ ಹೋಗ್ತಾ ಇರೋದೀಗ.
ಹಂಗೋಗಿ ವಿಭೂತಿ ಗಟ್ಟಿ ತಲೆಗೆ ಹಚ್ಚಿ ಇರಬೇಕು, ಹಣೆಗೆ ಇಕ್ಕಿರ್ಬೇಕು ವಿಭೂತಿ ಗಟ್ಟಿ ಕುಂಕುಮ.
ಈ ಬುತ್ತಿ ಗಟ್ಟಿನೂ ಇದು ನಮ್ಮ ಮಂದಿಯವ್ರದ್ದು ಕದಿರಿನಾಥ ಸ್ವಾಮಿದು ಭಂಡಾರ ಇಟ್ಕೊಂಡಿದ್ದೀನಿ.
ಹ್ಞೂ, ಇಕ್ಕೊಂಡು ಆದಮೇಲೆ ನೀನೇ ಫೋನ್ ಮಾಡು, ಸ್ವಾಮಿಗಳ ಕೈಲಿ ನಾನು ಮಾತಾಡಿಸ್ತೀನಿ.
ಆಯ್ತು ಸ್ವಾಮಿ, ಹೊರಟೆ ಈಗ ಅಲ್ಲಿ ಮನೆಗಳು ಪೂಜೆ ಮಾಡ್ತೀನಿ. ಅಲ್ಲಿ ಹಳ್ಳಿ ಮಾರ್ಕಕ್ಕೆ ಹೋಗ್ತಾ ಇದ್ದೀನಿ, ಹಳ್ಳಿ ಮಾರ್ಕಕ್ಕೆ ಹೋಗ್ತಾ ಇದ್ದೀನಿ ಸ್ವಾಮಿ.
ಹಾಂ
ಇದು ಪೂಜೆ ಉದುಗಡ್ಡಿ ಸ್ವಿಚ್ ಬರಕ್ಕೆ
ಹಾಂ, ವಿಭೂತಿ ಗಟ್ಟಿ ಬಳ್ಕೊಂಡು ಕುಂಕುಮ ಇಕ್ಕೊಂಡು ನೀನು ಪಂಚೆ ಶೆಲ್ ಬನೀನು ಶರ್ಟ್ ಏನು ಹಾಕೊಂಡು ಹೋಗ್ಬೇಡಪ್ಪ.
ಹಣೆಗೆ ಪಂಚೆ ಉಟ್ಕೊಂಡಿದ್ದೀನಿ.
ಹ್ಞೂ, ಪೂರ್ವ ದಿಕ್ಕಿಗೆ ನಿಂತ್ಕೊಂಡು
ಓಂ ಶ್ರೀ
ಹಾ,
ಓಂ ಶ್ರೀಂ ಗುರುಭ್ಯೋ ನಮಃ, ಓಂ ಶ್ರೀಂ ಗುರುಭ್ಯೋ ನಮಃ ಅಂತ ಹೇಳು.
ಓಂ ಶ್ರೀ ಗುರುಬ್ರೋ, ಓಂ ಶ್ರೀ ಗುರುಬ್ರೋ, ಓಂ ಏನ್ ಸ್ವಾಮಿ?
ಓಂ ಶ್ರೀಂ ಗುರುಭ್ಯೋ ನಮಃ.
ಓಂ ಶ್ರೀ ಗುರುಬ್ರೋ ನಮ, ಓಂ ಶ್ರೀ ಗುರುಬ್ರೋ ನಮ. ಹಾ, ಹೇಳ್ತೀನಿ ಸ್ವಾಮಿ.
ಏ ಗುರುಭ್ಯೋ ಅಲ್ಲಪ್ಪ, ಗುರುಭ್ಯೋಂ.
ಓಂ ಮರ್ತೋಗ್ತೈತೆ. ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ ಗುರುಭ್ಯೋ ಹೇಳಿ ಇನ್ನು.
ಏ ಓಂ ಶ್ರೀಂ ಗುರುಭ್ಯೋ ನಮಃ,
ಓ ಸ್ವಾಮಿ, ಓಂ ಶ್ರೀ ಗುರು, ಓಂ ಶ್ರೀ ಗುರು, ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ
ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಗುರುಭ್ಯೋಂ ನಮಃ.
ಹ್ಞೂ, ಓಂ ಶ್ರೀಂ
ಓಂ ಶ್ರೀಂ
ಗುರುಭ್ಯೋಂ
ಗುರುಭ್ಯೋ ನಮಃ.
ನಮಃ.
ಮುಂಚೆ ಹೆಂಗ್ ಇದು ಬಲ್ಲಿ ಇದು ಏನಂತ ಹೇಳ? ಓಂ ಶ್ರೀ ಹೇಳ್ಕ ಏನ್ ಹೇಳ್ಕೊಡಿ, ಏನು ನಾನು ಗ್ಯಾಪ್ ಮರ್ತು ಬಿಡ್ತೀನಿ. ಇವ್ ನಮ್ಮ ಮಗಳಿಗೂ ಒಂದ್ಸಲ ಹೇಳ್ಕೊಡಿ ಸ್ವಾಮಿ, ಗ್ಯಾಪ್ನಿಸ್ತಾರೆ. ಓಂ
ಓಂ
ಹೇಳು ಹೇಳು.
ಓಂ
ಶ್ರೀ ಶ್ರೀಂ
ಶ್ರೀ
ಗುರುಭ್ಯೋ ನಮಃ.
ಗುರುಭ್ಯೋ ನಮಃ.
ನಿಮ್ಮ ತಂದೆಗೆ ಹೇಳ್ಕೊಡಪ್ಪ.
ಹೇಳ್ಕೊಡ್. ಏನ್ ಸ್ವಾಮಿ?
ಓಂ ಶ್ರೀಂ ಗುರುಭ್ಯೋ ನಮಃ.
ಹಂಗನ್ನು ಹೋಗ್ಬೇಕು. ಹಾ, ಸ್ಟ್ಯಾಂಡ್ ಬಿಡು ಮಗ, ಸ್ಟ್ಯಾಂಡ್. ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೋಗ್ತಾ ಇದ್ದೀನಿ ಸ್ವಾಮಿ. ಈಗ ಒಂದ್ 5 ನಿಮಿಷ ಬಿಟ್ಟು ಮಾಡ್ತೀನಿ ಸ್ವಾಮಿ.
ಹ್ಞೂ, ಆಯ್ತಪ್ಪ ಆಯ್ತಪ್ಪ.
ಸ್ವಾಮಿ.
ಓಂ.